ಬೇರಿಯ ಬೇರೆ ಅಲ್ಲ ಬೇರೆ. ಆಯ್ತು, ಹುಷಾರಾಗಿ ಹೋಗು. ನಾನೇ ಬಿಟ್ಟು ಕೂತ್ಕೊಳ್ಳಿ ಆರಾಮಾಗಿ.
ಅಣ್ಣ, ಇವರು ಮಾದೇವಮ್ಮ ಅಂತ.
ಹ್ಞೂ, ನಮಸ್ತೆ ಅಮ್ಮ.
ಸಕಲೇಶ್ಪುರ.
ಹ್ಞೂ ಹ್ಞೂ
ಇವರು ಲಲ ಲಲಿತಮ್ಮ, ಹೌದು, ಕೋಡ್ ರಸ್ತೆ.
ಹ್ಞೂ
ಇವರು ಸಕಲೇಶ್ಪುರ.
ಹ್ಞೂ
ಇವರು ಅಜ್ಜಿ, ಇದು ಕುಂಚಿ.
ಹ್ಞೂ ಹ್ಞೂ
ಇದು ಡಾರ್ಲಿಂಗ್, ಇದು ನಮ್ಮ ನಿತ್ಯಾನಂದ ಡಾರ್ಲಿಂಗ್.
ಡಾರ್ಲಿಂಗ್.
ಯಾರು ಕರೆಯತ್ತಲ್ಲ.
ಮಾತು ಬರಲ್ಲ, ಇದು ಎಲ್ಲ ಸ್ವಲ್ಪ.
ದಾರಿ ಅಂತಾರೆ.
ಮಾತು ಬರಲ್ಲ. ಇವನು ಲವರ್ ಬಾಯ್, ಇವನು
ಯಾಕೆ ಮಾತಾಡಲ್ವ ಅವರು?
ಮಾತು ಬರಲ್ಲ. ಹ್ಞೂ, ಇವನು ಅಲ್ಲ ಅಜ್ಜಿ ಥರ ಮಾತು ಬರಲ್ಲ, ಸ್ವಲ್ಪ ಅರ್ಧ ಅರ್ಧನೇ.
ಹ್ಞೂ ಹ್ಞೂ ಅಳ್ಳ ಇಲ್ಲಿ ಇಲ್ಲಿ.
ಇವರು ಕೃಷ್ಟಿ ಅಂತನ, ದೋಸ್ತರು.
ನಮಸ್ತೆ ಸರ್. ಡಾಕ್ಟರ್ ನೀವೆಲ್ಲಿಯವರು?
ಬ್ಯಾಂಗ್ಳೂರು.
ಬ್ಯಾಂಗ್ಳೂರು.
ನಾವು ಚೆನ್ನಾಗಿದ್ದೀವಿ.
ಉದಯ ಇವರಿಗೆ ಕಣ್
ಚೆನ್ನಾಗಿದ್ದೀರಾ?
ಇದೇ ವಾರ
ಕಾಣಲ್ಲ ಇವರಿಗೆ.
ಹಾಂ.
ಇದೇ ವಾರ ನಮ್ಮದು.
ಹ್ಞೂ, ಹೌದಾ?
ಎರಡು ವರ್ಷ ಆಯ್ತಣ್ಣ ಇವ್ರು ಬಂದು, ಎರಡು ವರ್ಷ ಆಯ್ತು.
ಹ್ಞೂ, ಎರಡು ವರ್ಷ ಆಯಿತು.
ಹ್ಞೂ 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 ಆರಾಮಾಗಿದ್ದೀರಲ್ವ ಇಲ್ಲಿ?
ಹ್ಞೂ, ಆರಾಮಾಗಿದ್ದೀವಿ.
ಹ್ಞೂ, ಇನ್ನೂ ಏನೋ ಚೆನ್ನಾಗಿ ವ್ಯವಸ್ಥೆ ಆಯ್ತದೆ ಬಿಡಿ.
ಹ್ಞೂ ಹ್ಞೂ.
ಹ್ಞೂ, ಆರಾಮಾಗಿರುವಂತೆ.
ಆಯ್ತು ಆಯ್ತು.
ಹ್ಞೂ ಹ್ಞೂ. ಊಟದ ವ್ಯವಸ್ಥೆ ಹೆಂಗೆ ಅವ್ರಿಗೆ?
ಊಟ ಎಲ್ಲ ಇಲ್ಲಿ ಅಣ್ಣ.
ಇಲ್ಲಿ ಎಲ್ಲ ಇಲ್ಲಿ ಅಡುಗೆ ಎಲ್ಲ.
ಹಾಂ, ಇಲ್ಲೇ ಮಾಡ್ತಾರೆ.
ಅಳಬಾರ್ದು.
ಹ್ಞೂ, ಯಾಕೆ?
ಓ.
ಹ್ಞೂ
ಇಲ್ಲಿ ಬಂದು ಒಂದು ದಿನ ಆರಾಮಾಗಿ ಕುತ್ಕೊಬೋದು, ಎಲ್ಲ ಹಾಡು ಹೇಳ್ಕೊಬೋದು, ಆರಾಮ ಎಂಜಾಯ್ ಮಾಡ್ಕೊಬೋದು. ಹ್ಞೂ, ಹಾಡು ಹೇಳಿದ್ರೆ ಕೇಳಿಸ್ತದಲ್ವಾ? ಹ್ಞೂ, ಸೂಪರ್. ನಿಮ್ಮ ಬದಲು ನಾನೇ ಹಾಡು ಹೇಳ್ತೇನೆ ಕುತ್ಕೊಂಡು, ಅಲ್ವಾ? ಹಾಂ.
ಹಂಗೆ ಒಳ್ಳೆ ಹಾಡು ಹೇಳೋಣ. ಯಾವ್ದು ಗೊತ್ತಾ? ಅದು ಹಳೆಯ ಹಾಡೈತೆ. ಜೋಕೆ ನಾನು ಬಳ್ಳಿಯ ಮಿಂಚು, ಕಣ್ಣು ಕತ್ತಿಯ ಅಂಚು, ಬಳಿಗೆ ಬಿದ್ದಾಗಲೇ ಅಲ್ವಾ? ಇವ್ರು ಬರ್ತಾರೆ, ಇವರು ಅವರು. ನಾನು ಬರ್ತೀನಿ ನೆಕ್ಸ್ಟ್. ಹಾಡು ಹೇಳೋಣ. ನಾನು ಆಡ್ತೀನಿ, ಕೇಳಿಸ್ಕೋಬೇಕಷ್ಟೇ. ಒಲಿ ಡ್ಯಾನ್ಸ್ ಮಾಡೋಣ ಇಬ್ರು.
ಓ, ಡ್ಯಾನ್ಸ್ ಮಾಡುತ್ತೆ.
ಆತವ. ಚೆನ್ನಾಗಿದೆ.
ತುಂಬ ಆಕ್ಟಿವ್ ಅಣ್ಣ.
ಹಾಂ ಸರ್.
ಮೂರು ಜನ
ಅಲ್ವಾ? ಹೌದಾ?
ನಾರ್ಮಲ್. ಇವ್ರು ಮಾತಾಡಲ್ಲ ಇವರು. ಹೀಗೇನೆ ಬಂದು ಒಂದೂವರೆ ವರ್ಷ ಆಯಿತು, ಏನಂದ್ರೆ ಏನು ಮಾತಾಡಲ್ಲ.
ಎಲ್ಲಿಯವರು ಅವರು?
ಇವರು ಇಲ್ಲಿ ಹಳ್ಳಿ ಮೈಸೂರು.
ಹೆಂಗೆ ಹೆಂಗೆ ಕರ್ಕೊಂಬಂದವರು?
ಅದು ಸ್ಟೇಷನ್ ಅವರೇ ಕರ್ಕೊಂಡು.
ಪೊಲೀಸ್ ಸ್ಟೇಷನ್.
ಹಾಂ, ಇವರು ರಸ್ತೆ ಬದಿ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ಸ್ ಕರ್ಕೊಂಡು ಬಂದಿದ್ದಾರೆ.
ಹಾಂ. ಹ್ಞೂ
ಹೀಗೆ ಎಲ್ಲ ಈಗ ಪಬ್ಲಿಕ್ಸ್ ಕಾಲ್ ಮಾಡಿದಾಗ ತಗೊಂಡು ಇವರೆಲ್ಲ ನಿರಾಶ್ರಿತರು, ಫ್ಯಾಮಿಲಿ ಕೇಸಸ್ ಯಾವುದು ಎಲ್ಲಿ ಈಗ ನಿರಾಶ್ರಿತರಿರ್ತಾರೋ ರಸ್ತೆ ಬದಿ ಅಂಥವ್ರನ್ನ ಮಾತ್ರ ತೊಗೊಳ್ತೀವಿ, ಹಾಸ್ಟೆಲ್
ಹ್ಞೂ ಹ್ಞೂ
ಪೊಲೀಸರು ಹೇಳಿ ಇಲ್ಲಿ ಕರ್ಕೊಂಡು
ಬಟ್ ಯಾರನ್ನೇ ಕರ್ಕೊಂಬರ್ಬೇಕು ಅಂತ ಅಂದ್ರೂ ಪೊಲೀಸಿಗೆ ಇನ್ಫಾರ್ಮ್ ಮಾಡಿ ಅವ್ರು ಲೆಟ್ರ್ ಕೊಟ್ಟ ಮೇಲೆ ಕರ್ಕೊಂಬರ್ಬೇಕು.
ಹ್ಞೂ ನಮಸ್ತೆ. ನಮಸ್ತೆ. ಅಂಕಲ್.
ಅಣ್ಣ ಚರ್ಚ್
ಇಲ್ಲ ಇಲ್ಲ ಇಲ್ಲ.
ಸರಿ.
ಊಟ ಎಲ್ಲ ಮಾಡ್ತಾರೆ?
ಊಟ ಇಲ್ಲ. ಊಟಕ್ಕೆ ಬನ್ನಿ, ಎದ್ದು ಬನ್ನಿ ಅಂತಂದ್ರೆ ಎಲ್ಲ ಬರ್ತಾರೆ.
ಹ್ಞೂ, ಮಾತಾಡಲ್ಲ.
ಮಾತಾಡಲ್ಲ, ಯಾರ ಹತ್ರನೂ ಮಾತಾಡಲ್ಲ, ಹೀಗೆ ಕೂತಿರ್ತಾರೆ. ಮಲ್ಕೊಳ್ಳಿ ಅಂತ ಹೇಳಿದ್ರೆ ಮಲ್ಕೋತಾರೆ, ಇಲ್ಲ ಇಪ್ಪತ್ನಾಲ್ಕು ಗಂಟೆ ಹಿಂಗೆ ಕೂತಿರ್ತಾರೆ.
ಪಕ್ಕ ಕ್ರಿಸ್ಟಿನ್. ಮನ್ಸಿಗೆ ಬೇಜಾರು ಮಾಡ್ಕೊಂಡು ಸುಮ್ಮನಾದ.
ಅಂಕಲ್ ಅಂಕಲ್ ಬೇಜಾರಾ?
ಏನು ಅಂತನೂ ಗೊತ್ತಿಲ್ಲ.
ನಮ್ಮ ಹತ್ರನೂ ಮಾತಾಡೋದು ನೀವು? ಹಾಂ, ನೋಡಿ ಇಷ್ಟು ಜನ ಫ್ರೆಂಡ್ಸ್ ಬಂದಿದ್ದೀವಿ ನಿಮಗೆ.
ಬಾ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ.
ಹೌದಾ?
ಹಾಂ.
ಇಲ್ಲಿ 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 ಊಟ ಮಾಡಿದ್ರಾ?
ಒಂದೊಂದ್ಸಲ ಎದ್ದುಬಿಟ್ಟು ಸಿಟ್ಟು ಬಂದ್ಬಿಟ್ರೆ ಮಚ್ಚಿಡ್ಕೊಂಡು ನಿಂತ್ಕೋತಾರೆ.
ಓಹ್,
ವೀರಭದ್ರೇಶ್ವರ.
ಜಾಸ್ತಿ ಆ ಥರ ಏನು ಮಾಡೋದು, ಯಾವುದೋ ಒಂದು ಸಂದರ್ಭ ಹಿಂದೆ. ನಾನು ಇನ್ನೂ ಬೆಂಕಿ.
ಸರ್ ನಮಸ್ತೆ. ನೀವು ಹಾಸನ್ನೇ?
ಇವರಮ್ಮ ಕೂಡ ಇಲ್ಲೇ ಇದ್ರು, ಡೆತ್ ಆದ್ರು ಅಣ್ಣ.
ಹಾಂ ಹಾಂ,
ಇವರು ಮದುವೆ ಆಗಿಲ್ಲ.
ನಾನು ಸ್ವಲ್ಪ ಲೇಟ್ ಆಗುತ್ತೆ, ನಮ್ಮ ಶಿಷ್ಯ ಇದಾನಲ್ಲ.
ಅವ್ರ ಪಾಪ ಎಲ್ಲ ಹೊರಗಡೆ ಕೆಲಸ ಮಾಡ್ಕೊಂಡಿದ್ರು.
ಆರಾಮಾಗಿರಿ, ಇದಿರಲ್ವಾ? ನೀವು ನೀರು ಏನೇನು ವ್ಯವಸ್ಥೆ ಮಾಡ್ತಾರೆ ಪಾಪ, ಅದಕ್ಕೆ ನಾವು ಸಹಕಾರ ಮಾಡ್ತೀವಿ. ಹ್ಞೂ, ಇರಿ, ನೀವು ಇರಿ. ಬೇರೆಯವ್ರು ಬಂದವ್ರ ಜೊತೆ ನೀವು ಖುಷಿಯಾಗಿರ್ಬೇಕು. ಅವ್ರನ್ನ ಕರ್ಕೊಂಡು ಬನ್ನಿ, ನಾನಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ, ಬನ್ನಿ ಅಂತ ಹೇಳ್ತೀನಿ. ಹಾಂ ಅಲ್ವಾ? ತೇಜೋದಯ ನಿರಾಶ್ರಿತರ ಆಶ್ರಮ ನಿರಾಶ್ರಿತರದಲ್ಲ, ಎಲ್ಲರೂ ಬಂದು ಇಲ್ಲಿ ಸಂಬಂಧಗಳು ಕಟ್ಕೊಂತಿದ್ದೀವಿ ಅಷ್ಟೇ ನಾವೀಗ, ಅಲ್ವಾ? ಈಗ ನಾವು ಬಂದ್ವಿ, ನಾವು ನಿಮ್ಮ ಅಣ್ಣನೋ ತಮ್ಮನೋ ಏನೋ ಆಗಿದ್ದೀವಲ್ವಾ? ಹಲೋ ವಾಸ್, ಕರೆಕ್ಟ್ ತಾನೆ?
ಅಣ್ಣ.
ಕರೆಕ್ಟ್ ಅಲ್ವಾ? ಇಲ್ಲಿಗೆ ಬಂದು ಎಲ್ಲರೂ ಒಂದಾಗಿದ್ದೀವಲ್ವಾ?
ಹಾಂ, ಸಂತೋಷ ಅಣ್ಣ. ನನ್ನ ಹೆಸರು ಕ್ರಿಸ್ಟಿ.
ಓಕೆ, ಗೊತ್ತಾಯ್ತು. ಜಾತಿ ಭೇದ ಇಲ್ಲದೆ ಇರೋದು ಇಲ್ಲೇ ತಾನೇ ನಮಗೆ.
ನಮಸ್ಕಾರ.
ನಮಸ್ಕಾರ ಯಜಮಾನ್ರೆ,
ಹೌದಾ?
ಚೆನ್ನಾಗಿದ್ದೀರಾ?
ಹ್ಞೂ, ಎತ್ತರಿಗೆವೇನು ಮಾತಾಡೋಕೆ
ಇಲ್ಲ, ಇವರು ಸ್ವಲ್ಪ ವೈಲೆಂಟ್ ಅಣ್ಣ ಇದು.
ಅಣೆ.
ಹ್ಞೂ,
ಯಾವಾಗ ಬಂದ್ರಿ? ಬತ್ತಿ ಇವಾಗ ಬಂದಿರಾ?
ಇವಾಗ ಬಂದ ಕಣಮ್ಮ. ಹ್ಞೂ
ಹ್ಞೂ
ಚೆನ್ನಾಗಿದ್ದೀರಾ?
ಇದು ಎಮರ್ಜೆನ್ಸಿ ಅಂತಾನ ಇದು.
ಹ್ಞೂ, ಕರಪ್ಪ ಬೆಳ ಹೊತ್ತರಿಗೆ ಹೋಗಿರಂತೀರಿ,
ಹ್ಞೂ ಹ್ಞೂ
ಇಲ್ಲಿ ಎಲ್ಲ ಇಲ್ಲ,
ಹೊತ್ತರಿಗೆ ಹೋಗಿರ.
ಒತ್ತಾರೆಗೆ ಅವನ ಊಟ ಮಾಡೋರಾ?
ಹಾಂ ಹ್ಞೂ.
ಏನು ತಿಂದ್ರಿ?
ಈ ಕಾಲು ಸ್ವಾಧೀನ ಇಲ್ಲ.
ಎಲ್ಲಿ ನೋಡ್ತಾರೆ ಯಾರು?
ನಾವೇ, ನಾನು ಮಣಿ ಅಣ್ಣ ಇಬ್ಬರೇ.
ಹಾಂ, ಅನ್ನ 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 ತೆಗಿಬಿಡಪ್ಪ.
ಇವರೊಂಚೂರು ಓಡಾಡ್ತಾರೆ, ಅವರಂತೂ.
ಕಿರುಕುಳ ಸೇವೆ ಚೆನ್ನಾಗಿ ಮಾಡ್ತಾ ಇದ್ದೀರಾ, ದೇವ್ರು ಒಳ್ಳೇದು ಮಾಡಲಿ, ಇನ್ನೂ ಸಮೃದ್ಧಿಯಾಗಿ ಬೆಳೀಲಿ.
ಅಯ್ಯೋ, ಒಳ್ಳೇದು ದೇವ್ರು ಒಳ್ಳೇದು ಮಾಡ್ತಾನೆ,
ದೇವ್ರು ಎಲ್ರಿಗೂ ಒಳ್ಳೇದು ಮಾಡ್ತಾನೆ.
ಒಳ್ಳೇದು ಮಾಡ್ತಾನೆ. ದಾಟಿ ಚಿಕ್ಕದಾಗಿ ಇಲ್ದಡಾಗಿ.
ಬಿಡಿ ಬಿಡಿ, ನೀವು ಖುಷಿ ಪಡ್ಬೇಕು ಇವಾಗ, ನೀವು ಖುಷಿ ಪಡ್ಬೇಕು ಇವಾಗ,
ಎಲ್ಲ ಇದೀವಲ್ಲ ಈಗ ಒಟ್ಟಿಗೆ.
ಹಾಂ
ಈಗ ಇವ್ರು ಮಾಡ್ತಿರೋದಕ್ಕೆ ನಾವೆಲ್ಲ ಬಂದಿದ್ದೀವಿ ತಾನೆ ಕೈ ಜೋಡ್ಸಕ್ಕೆ,
ನೀವು ಖುಷಿ ಮಾಡ್ಬೇಕು ಇವಾಗ.
ಹ್ಞೂ, ಎಲ್ಲಿ ಮಾಡ್ತಾಯಿದ್ದೀರ?
ಅಲ್ವಾ? ಈಗ ಇವ್ರು ಮಾಡ್ತಿರೋದಕ್ಕೆ ನಾವು ಬೆಂಗಳೂರಿಂದ ಇವಾಗ ಗೊತ್ತಾಗಿ ಬಂದಿದೀವಲ್ವಾ?
ಇಲ್ಲೇ ಪಕ್ಕದಲ್ಲಿ ಮಾಡ್ತಾ ಇದೀವಿ.
ಹ್ಞೂ
ಹ್ಞೂ, ಆಗುತ್ತಲ್ವಾ? ಮುಂದಕ್ಕೆ ಒಳ್ಳೇದಾಗುತ್ತಲ್ವಾ?
ಇನ್ನೆಲ್ಲಾನು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಒಳ್ಳೇದಾಗುತ್ತಲ್ವಾ?
ಬೆಂಗಳೂರಿಂದ ಇಲ್ಲಿ ಬರ್ತಾರೆ.
ಒಳ್ಳೇದಾಗಿ ಒಳ್ಳೇದಾಗಿ ಆಶೋಕ್ಲಾಗಿ ಬದುಕ್ರಪ್ಪ ಸ್ವಾಮಿ.
ಓ, ನೀನು ಹಿಂಗ್ ವೈಲೆಂಟ್ ಆದ್ರೆ ಇನ್ನೇನ್ ಮಾಡ್ತಾರೆ?